ಮುಳಬಾಗಿಲು ತಾಲೂಕಿನಲ್ಲಿ ಕಾಂಗ್ರೆಸ್ ಅಭ್ಯರ್ಥಿಯಾಗಿ ಪರಾಭವಗೊಂಡು ಸುಮಾರು 2.5 ವರ್ಷ ಆಗ್ತಾ ಇದೆ. ಆದಿನಾರಾಯಣವರು ಅವರು 2.5 ವರ್ಷದಿಂದ ಕೂಡ ಯಾವುದೇ ಒಂದು ಕಾರ್ಯಕ್ರಮ ಬಿಡ್ತಾ ಇಲ್ಲ, ಯಾವೊಂದು ಫಂಕ್ಷನ್ಗಳು ಬಿಡ್ತಾ ಇಲ್ಲ. ಮತ್ತು ಮೊನ್ನೆ ತಾನೇ ದೀರ್ಘ ಸುಮಂಗಲಿ ಭವ ಮುಷ್ಟೂರು ಪಂಚಾಯಿತಿ ಮತ್ತು ಹೆಬ್ಬಡಿ ಪಂಚಾಯಿತಿ ಎರಡೂ ಸೇರಿ ಗಟ್ಟು ವೆಂಕಟರಮಣ ಸ್ವಾಮಿ ದೇವಸ್ಥಾನ ಹತ್ರ ಸ್ವಾಮಿ ಸನ್ನಿಧಿಯಲ್ಲಿ ಎರಡು ಪಂಚಾಯಿತಿಗೆ ದೀರ್ಘ ಸುಮಂಗಲಿ ಮಾಡಿ ಎಲ್ರಿಗೂ ಕೂಡ ಹೆಣ್ಣು ಮಕ್ಕಳಿಗೆ ಅರಿಶಿನ ಕುಂಕುಮ ಕೊಟ್ಟರು. ಒಳ್ಳೆ ಊಟನೂ ಹಾಕಿ ಅರಿಶಿನ ಕುಂಕುಮ ಕೊಟ್ಟರು. ಅದಾದ ಮೇಲೆ ಉದ್ಯೋಗ ಮೇಳ ಅದು ಕೂಡ ಮಾಡಿದ್ರು. ಸುಮಾರು 6,000 ಜನ ಸೇರಿದ್ರು. ಒಂದು 2,500 3,000 ಜನ ಒಳಗಡೆ ಉದ್ಯೋಗ ಕೂಡ ಕಲ್ಪಿಸಲಾಯಿತು. ಅವರು ಅಭ್ಯರ್ಥಿ ಆಯ್ಕೆಯಾಗಿದೆ. ಇವತ್ತಿನ ದಿನ ಇಲ್ಲಿ ಒಂದು ತಾಯಲೂರು ಗ್ರಾಮದಲ್ಲಿ ತಾಯಲೂರು ಗ್ರಾಮ ಪಂಚಾಯಿತಿ, ಮೋತ್ಪಲ್ಲಿ, ಎಮ್ಮೆನತ್ತ, ದೂಲಪಲ್ಲಿ 4 ಗ್ರಾಮ ಪಂಚಾಯಿತಿಗಳನ್ನು ಕೂಡ ಇಲ್ಲಿ ದೀರ್ಘ ಸುಮಂಗಲಿ ಭವ ಅಂತೇಳಿ ಇಲ್ಲಿ ಇಟ್ಕೊಂಡಿದ್ದಾರೆ. ನಾಳೆ ಭಾನುವಾರ 11:30ಗೆ, ಶಬ್ದ ಟೈಮ್ 11 ಗಂಟೆಗೆ ಇಲ್ಲಿ ಇಟ್ಕೊಂಡಿದ್ದೀವಿ.
11 ಗಂಟೆಗೆ.
ಈ ಒಂದು ಕಾರ್ಯಕ್ರಮಕ್ಕೆ ಜಿಲ್ಲಾ ಉಸ್ತುವಾರಿ ಸಚಿವರಾದಂಥ ಬೈರತಿ ಸುರೇಶ್ ಅವರು ಮತ್ತು ಕೋಲಾರ ತಾಲೂಕಿನ ಶಾಸಕರಾದಂಥ ಕೊತ್ತೂರು ಮಂಜುನಾಥ್ರವರು ಮತ್ತು ಕರ್ನಾಟಕ ರಾಜ್ಯದ ಮಹಿಳಾ ಕಾಂಗ್ರೆಸ್ ಅಧ್ಯಕ್ಷಣೆಯಾದಂಥ ಸೌಮ್ಯ ರೆಡ್ಡಿ ಅವರು ಇವರೆಲ್ಲ ಆಗಮಿಸ್ತಾ ಇದ್ದಾರೆ. ಈ ಒಂದು ಸಭೆಗೆ ಯಶಸ್ವಿ ಮಾಡಬೇಕಂತ ನಮ್ಮೊಂದು ಈ 4 ಗ್ರಾಮ ಪಂಚಾಯಿತಿಗಳಲ್ಲಿ ಕೂಡ ಹೆಣ್ಣು ಮಕ್ಕಳನ್ನು ನಾವು ಕಳಕಳಿಯಿಂದ ಮನವಿ ಮಾಡ್ತಾ ಇದ್ವಿ. ನಮ್ಮ ಸಹೋದರಿಯರು, ಅಕ್ಕ ತಂಗಿಯರು, ತಾಯಂದಿರು ಬಂದು ಆತ್ಮ ಏನು ಅರಿಶಿನ ಕುಂಕುಮ ಕೊಡಬೇಕು ಅಂತ ಮನಸ್ಸು ಮಾಡಿ ಕೊಡ್ತಾ ಇದ್ದಾರೆ. ಅದನ್ನು ಸ್ವೀಕರಿಸಿ ಒಂದು ಅಣ್ಣನ ಸಮಾನ, ತಮ್ಮನ ಸಮಾನ, ಮಗನ ಸಮಾನ ಆಗಿ ಇವತ್ತು ಹೆಣ್ಮಕ್ಳು ಕೊಡ್ಬೇಕು ಅಂತ ಹೇಳಿ ಕೊಡ್ತಾ ಇದ್ದಾರೆ. ಅದ್ರ ಜೊತೆಗೆ ಹಬ್ಬ ಹತ್ರ ಇದೆ ಅಂತೇಳಿ ತೆಂಗಿನಕಾಯಿ ಕೂಡ ಕೊಡ್ತಾ ಇದ್ದಾರೆ. ಇದರ ಜೊತೆಗೆ ಯಾರೇ ಆಗಲಿ ಬರ್ಲಿ, ಊಟಕ್ಕಲ್ಲಿ ಮನೆಗಳಲ್ಲಿ ಕಾಯಬೇಡಿ. ನೀವು ಇಲ್ಲಿ ಬಂದು ಊಟ ಮಾಡಿಕೊಂಡು ಅರಿಶಿನ ಕುಂಕುಮ ತಕೊಂಡು ಜಾಸ್ತಿ ಹೊತ್ತೇನು ನಿಲ್ಸೋಲ್ಲ. ಕೆಲವರು ಹೆಣ್ಣು ಮಕ್ಕಳು ಅವಾಗ ಅನ್ಕೊಡ್ತಾರೆ, ಅಯ್ಯೋ ನಮ್ಗೆ ಹಬ್ಬ ಇದೆ ಇದೆ, ಏನ್ ತೊಂದರೆ ಇಲ್ಲ, ಒಂದೇ ಒಂದು ಅವರಲ್ಲಿ ನಾವು ಸಭೆ ಮುಗಿಸ್ತೀವಿ, ಅವ್ರಿಗೆ ಅರಿಶಿನ ಕುಂಕುಮ ಕೊಡ್ತೀವಿ. ದಯವಿಟ್ಟು ಎಲ್ಲರೂ ಕೂಡ ಈ ಒಂದು ಇದಕ್ಕೆ ಯಾವುದೇ ಭೇದ ಭಾವ ಇಲ್ದಿರ ಆತ ಮನಸ್ಫೂರ್ತವಾಗಿ ಕೊಡ್ತಾ ಇದ್ದಾನೆ ಪಾಪ ಅರಿಶಿನ ಕುಂಕುಮ. ಬಂದು ನೀವೆಲ್ಲ ಸ್ವೀಕರಿಸಿ ಇದನ್ನು ಅವ್ರಿಗೆ ಆಶೀರ್ವಾದ ಮಾಡಿ ಹೋಗ್ಬೇಕಂತೇಳಿ ನಾನು ಕಳಕಳಿಯಿಂದ ಮನವಿ ಮಾಡ್ತಾ ಇದ್ದೀನಿ.